ನಮಕ್ ಪುನರ್ಜನ್ಮದ ಮುಖೇನ ಜನ್ಮ ಕೊರ್ಪಿನಾಲ್ ಏರು ಎಂದು ಬನ್ನಗ ಪೆದ್ದಿನ ಅಪ್ಪೆಗೆ. ಪೆದ್ದಿನ ಅಪ್ಪೆ ಎಂಚ ಅಂದ ಬನ್ನಗ ಮಿತ್ತದಿಂದ ಪಿಜಿನ ಕೊನವು, ತಿರ್ತದಿಂದ ಕಕ್ಕೆ ಕೊನವು ಬಂದು ಮೋಕೆಡು ತಾಕುನಾಲ್ ಏರು ಎಂದು ಬನ್ನಗ ಪೆದ್ದಿನ ಅಪ್ಪೆಗೆ. ಸಾಲೆಗೆ ಪೋನಗ ಬುತ್ತಿ ಕಟ್ಟದ ವಿದ್ಯೆ ಕಲ್ಪನಾಲ್ ಏರು ಎಂದು ಬನ್ನಗ ಅವಳ ನಮ್ಮನ ಪೆದ್ದಿನ ಅಪ್ಪೆಗೆ. ನಮಕ್ ಉಸರಿ ಚಂದಿನ ಪೊರ್ತುಡು ನಮ್ಮ ಕೇನೆಂದನೆ ನಮ್ಮ ಕಾರ ಮುದಲ್ಗ್ ಮಲ್ತು ಮಾಡು ನಾಲು ಕಂತು ಪಾಡು ನಾಲು ಏರು ಎಂದು ಬನ್ನಗ ನಮನ ಪೆದ್ದಿನ ಅಪ್ಪಗೆ. ಅಂಚಿತ್ತಿನ ಪೆದ್ದಿನ ಅಪ್ಪೆಗೆ ಒಂಜಿ ತ್ಯಾಗಮಯಿ ಎಂದು ಮನೋಳಿ. ಅಂಚಿನ ಪೆದ್ದಿನ ಅಪ್ಪೆಗೆ ನಾಲು ಜನ ಜೋಕುಲು ಪೇರಿಗೆ, ನಾಲು ಜನ ಜೋಕುಲು ಮಲ್ಲಾ ಪೇರಿಗೆ, ಮದಿಮೆ ಅಪ್ಪನಿಗೆ ಸಂಸಾರ ಬರ್ಪುನ ಜವಾಬ್ದಾರಿ ಬರ್ಪುನಿಗೆ, ಆಸ್ತಿ ಬರ್ಪುನ ವಿವಾದ ಬರ್ಪುನಿಗೆ, ಭೂಮಿ ಬರ್ಪುನ ವ್ಯಾಜ್ಯ ಬರ್ಪುನಿಗೆ, ಒರಿಯನ ಮೋನೆ ಮೂಡಾಯಿಗೆ, ಒರಿಯನ ಮೋನೆ ಪಡ್ಡಾಯಿಗೆ, ಒರಿಯನ ಮೋನೆ ಬಡಕಾಯಿಗೆ, ಒರಿಯನ ಮೋನೆ ತೆಂಕಾಯಿಗೆ ಬಂದು ನಾಲು ಜನ ಜೋಕುಲು ನಾಲು ಕೋಡಿಗೆ ಮೋನೆ ಪಾರ್ದು ಪೇರಿಗೆ. ಈ ಅಪ್ಪೆ ಪನ್ಪುನಲ್ಲಿ ಏರುಲ್ಲೇರು ತುಲೆ ದೇವೇರ್ ನಂಚು ಮೋನೆ ಪಾರ್ದು ಕೇನುವರಿಗೆ ಯಾನು ಉಂಚು ಮೋನೆ ಪಾರ್ದು ಪೋಡು ದೇವೇರೆ ಕಡೆಕ್ಲ ಕತ್ತೆಟ್ಲ ಬೆತ್ತೆಟ್ಲ ಎನ್ನ ಜೋಕುಲು ಎತ್ತೆ ಅವರು ಬಂದು ಕಣ್ಣು ಮುಚ್ಚುನಲ್ಲಿ ಏರು ಎಂದು ಬನ್ನಗನವನ ಪೆದ್ದಿನ ಅಪ್ಪೆಗೆ. ಅಂಚಿನ ಪೆದ್ದಿನ ಅಪ್ಪೆಗೆ ನರಮಾನಿ ಆದ ಪುಟ್ಟಿನ ಬೊಕ್ಕ ಒಂಜಿ ವ್ಯಕ್ತಿಗೆ ರಟ್ಟು ಮಹಾನ್ ಸತ್ಯలను ಗೋಚರ ಗೊರ್ಪುನಲ್ಲಿ ಏರು ಎಂದು ಬನ್ನಗ ನವನ ಪೆದ್ದಿನ ಅಪ್ಪೆಗೆ. ಆ ರಟ್ಟು ಮಹಾನ್ ಸತ್ಯ ಬೊಕ್ಕ ಬೊಕೊರಿ ಎರ್ದು ಕೊರ್ರೆ ಆಪುಜ. ರಟ್ಟು ಮಹಾನ್ ಸತ್ಯ ದಾದಪ್ಪ ಅಂತ ಬಂದಾಗ ಒಂಜಿ ನಿನ್ನ ಜನ್ಮ ಕೊರ್ತಿನ ಅಮ್ಮೆರು ಬೇರೆ, ಒಂಜಿ ನಿನ್ನ ಧರ್ಮವು ಸನಾತನ ಹಿಂದೂ ಧರ್ಮ ಪನ್ಪುನಂಚಿನ ರಟ್ಟು ಮಹಾನ್ ಸತ್ಯಲೇನು ಗೋಚರ ಕೊರ್ಪುನಲ್ಲಿ ಏರು ಎಂದು ಬನ್ನಗ ನಮ್ಮನ ಪೆದ್ದಿನ ಅಪ್ಪಗೆ ಬೊಕೊರಿ ಕೊರ್ರೆ ಆಪುಜಿ. ಅಂಚಿತ್ತಿನ ಪೆದ್ದಿನ ಅಪ್ಪನ ಬಗ್ಗೆ ನನಾತ ವರ್ಣನೆ ಗೋಡು ನನ್ನ ಸಾರನಾಲಯದ ಮಹಾಶೇಷಗಳ ಆಪುಜಿಗೆ ನನ್ನ ಯಾನು ಲೆಕ್ಕ. ಅಂಚಿತ್ತಿನ ನಮ್ಮ ಲಕ್ಷ ಗಟ್ಟಲದ ಒಂಜಿ ಬೆಡ್ಡಿಡು ಜತ್ತದ ನಿದ್ರೆ ಮಲ್ತದುಪ್ಪ ಆಂಡ ಅಪ್ಪೆನ ಆ ಸೀರೆಡು ನಮ್ಮ ಜೈದಿನಂಚಿನ ನಿದ್ರೆ ಉಂಡು ತುಲೆ ಅವು ಏಪಗ್ಲ ಶಾಶ್ವತ, ಏಪಗ್ಲ ಶಾಶ್ವತ. ಅಂಚ ಅದು ಪುನಗ ಅಪ್ಪೆನ ವರ ಎನ್ನದು ನಮ್ಮ ಮಾತೇರ್ಲ ವರ ಕೊಂಡಾಟದ ಜೋರ್ದ ಕೈತಾಟಿ ಬೊಟ್ಟುಗ ಮಾತೃದೇವೋ ಭವ, ಮಾತೃದೇವೋ ಭವ, ಮಾತೃದೇವೋ ಭವ.